ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನೆ ಪುಣ್ಯ ನದಿ, ಬಳುಕುತ್ತ ಕುಳುಕುತ್ತ ಹರಿಸುವ ಚೆಲ್ಲುತ್ತ ಸಾಗುವ ಧನ್ಯ ನದಿ. ತಾ ಹೆಜ್ಜೆ ಇಟ್ಟದೆ ಇಟ್ಟದೆ ಅಮೃತ ಹರಿಸಿ ಕಾಯುವ ಭಾಗ್ಯ ನದಿ. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ವೈಯಾರಿ. ಈ ತಾಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತಿಗೆ ಭಾಗ್ಯದ ದಾತಿಗೆ ಮಾಡುವ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತಿಗೆ ಭಾಗ್ಯದ ದಾತಿಗೆ ಮಾಡುವ ಭಕ್ತಿಯ ವಂದನೆ. ಕೊಡಗಲಿ ನೀ ಹುಟ್ಟಿ ಹರಿಯುವ ನಲಿವಿಂದ ತರುತ್ತಲಿ ಎಲ್ಲೆಲ್ಲೋ ಆನಂದ. ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚೆಲ್ಲುವೆ ನಗೆನೆಂಬ ಶ್ರೀಗಂಧ. ಧುಮುಕುತ್ತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ. ಬಯಲಲ್ಲಿ ಕಾಡಲ್ಲಿ ಕಲಕಲ ಹರಿಯುತ್ತ ನಾಟ ಮಾಡುವೆ ಮಂದಗಾಮಿನಿ ಶಾಂತಿ ವಾಣಿ ಚಿರನೂತನ ಚೇತನ. ದಾತಿಯು ನೀನೇ ದಕ್ಷಿಣ ಮಂದಾಕಿನಿ. ಗಂಗ್ ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯ ನದಿ, ಬಳುಕುತ್ತ ಕುಳುಕುತ್ತ ಹರಿಸುವ ಚೆಲ್ಲುತ್ತ ಸಾಗುವ ಧನ್ಯ ನದಿ. ತಾ ಹೆಜ್ಜೆ ಇಟ್ಟದೆ ಇಟ್ಟದೆ ಅಮೃತ ಹರಿಸಿ ಕಾಯುವ ಭಾಗ್ಯ ನದಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಓ ಕಾವೇರಿ. ಅನ್ನ ನೀಡುವ ದೇವನದಿ ವೈಯಾರಿ, ಓ ದೇವನದಿ ವೈಯಾರಿ. ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತಿಗೆ ಭಾಗ್ಯದ ದಾತಿಗೆ ಮಾಡುವ ಭಕ್ತಿಯ ವಂದನೆ. Thank you so much. ಚಿತ್ರ ಜೀವನದಿ ನಮ್ಮ ಬಾಸ್ ಡಾಕ್ಟರ್ ವಿಷ್ಣುವರ್ಧನ್ ಸರ್ ನಡೆಸಿದ್ದು. ಚಿತ್ರ ಸೂಪರ್ ಹಿಟ್ಟು. ಬಾಯ್.